ಏನಾಗಿದೆ ಅಂದರೆ, ನಾವು ಮಾನ್ಯ ಶಾಸಕರು ಗಣಿಗ ರವಿಕುಮಾರ್ ಅವರಿಗೆ ಒಂದು ಮನವಿ ಕೊಟ್ವಿ. ಎಲ್ಲಿ ಚಂದಗಾಲು ಜನಸ್ಪಂದನ ಕಾರ್ಯಕ್ರಮದಲ್ಲಿ. ಅವರು ಹೇಳ್ತೀನಿ ಅಂತ ಹೇಳಿ ಸುಮ್ಮನೆ ಆರೈಕೆ ಉತ್ತರ ಕೊಟ್ಟರು. ಅವರು ಕಾನೂನುಬದ್ಧವಾಗಿ ಮಾಡೋದಾಗಿದ್ರೆ ನಮ್ಮ ಅರ್ಜಿನ ಸಂಬಂಧಪಟ್ಟ ಅಧಿಕಾರಿಗಳಿಗೆ ರೆಫರ್ ಮಾಡಬೇಕಿತ್ತು, ಇದೇನಿದೆ ಕಾನೂನು ರೀತಿ ಕ್ರಮ ತಗೋಬೇಕು ಅಂತ. ಇದಿಷ್ಟೆಲ್ಲ ನಡಿಲಿಕ್ಕೆ ಕೂಡ ಅವ್ರದ್ದು ಒಂದು ಕುಮ್ಮಕ್ಕಿದೆ. ಅವ್ರ ಕುಮ್ಮಕ್ಕು ಅಂದರೆ ಅವ್ರ ರಿಲೇಷನ್ನು, ಅವರು ಸಂಬಂಧಿಕರು ಅನ್ನೋ ಉದ್ದೇಶದಿಂದ ಅವರು ಕೂಡ ನಮಗೆ ಅನ್ಯಾಯ ಮಾಡಿದ್ದಾರೆ. ನಾವು ಜನಸ್ಪಂದನ ಕಾರ್ಯಕ್ರಮದಲ್ಲಿ ಕೊಟ್ಟಂಥ ಅರ್ಜಿನ, ಮೆಂಬರ್ ಆಗಿರೋಂಥ ಅರ್ಜಿನ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕಳಿಸ್ಕೊಡ್ಲೇ ಇಲ್ಲ ಅವರು. ಯಾಕೆ ಕಳಿಸ್ಕೊಡ್ಲಿಲ್ಲ ಅಂದ್ರೆ ಉದ್ದೇಶಪೂರ್ವಕವಾಗಿ ಅವ್ರ ಸಂಬಂಧಿಕರಿಗೆ ಇದು ಸಹಾಯ ಮಾಡೋಕ್ಕೋಸ್ಕರ ಅವ್ರು ಕೊಟ್ಕೊಳ್ಳಿಲ್ಲ. ನಾವು ಸಾರ್ವಜನಿಕರ ಅರ್ಜಿ ಕೊಟ್ಟ ಮೇಲೆ ಅವರು ಆ ಸಂಬಂಧಪಟ್ಟ ಅಧಿಕಾರಿಗೆ ರೆಫರ್ ಮಾಡಬೇಕಿತ್ತು, ಅದು ಮಾಡಲಿಲ್ಲ. ಇದಕ್ಕೆಲ್ಲರಿಗೂ ನೇರ ಕಾರಣ ಗಣಿಗ ರವಿಕುಮಾರ್ ಅವರು. ಅವ್ರ ಕುಮ್ಮಕ್ಕಿನಿಂದಲೇ ಇಷ್ಟೆಲ್ಲ ಇವ್ರೇನು ಮೂರ್ನಾಲ್ಕು ಜನ ಕಟ್ತಾ ಇದ್ರಲ್ಲ, ಅವ್ರದ್ದು ನೇರ ಕುಮ್ಮಕ್ಕಿಂದಾನೆ ಈ ಕೆಲಸ ಕಾರ್ಯಗಳಾಗಬೇಕು ಅಂದ್ರೆ ಇದರಲ್ಲಿ ಗಣಿಗ ರವಿಕುಮಾರ್ ಅವ್ರದ್ದು 100% ಅವ್ರ ಕುಮ್ಮಕ್ಕಿನಿಂದನೇ ಇವ್ರು ಕಟ್ತಾ ಇದ್ದಾರೆ. ಅವ್ರ ಕುಮ್ಮಕ್ಕಿಲ್ದವ್ರು ಅವ್ರು ಇಲ್ಲಿವರೆಗೂ ಬರ್ತಿರಲಿಲ್ಲ. ಅದು ಗ್ರಾಮ ಠಾಣ ಅಂತೇಳಿ ಸ್ಪಷ್ಟವಾಗಿದೆ. ಅವ್ರ ಕರಾರ್ ನಿರ್ಧಾರ ಪಟ್ಟಿಲೂ ಕೂಡ ಗ್ರಾಮ ಠಾಣ ಅಂತಿದೆ, ಎಲ್ಲರೂ ಚೆಕ್ ಬಂದಿಲ್ಲೂ ಕೂಡ ಗ್ರಾಮ ಠಾಣ ಅಂತಿದೆ. ಅದನ್ನೆಲ್ಲ ಮೀಡಿಯಾ ಅವ್ರು ನೋಡಿದರೆ ಈ ಥರ ಮಾಡ್ಕೊಂಡು ಅವ್ರ ಕುಮ್ಮಕ್ಕಿಂದ ಇದಕ್ಕೆ ನೇರ ಹೊಣೆ ಗಣಿಗ ರವಿಕುಮಾರ್ ಅವರು. ಇದಕ್ಕೆ ಇವರೇ ಸೊಲ್ಯೂಷನ್ ನೋಡಿಸಿ ಆದಷ್ಟು ಬೇಗ ಬಂದು ಅವರೇ ಕ್ಲಿಯರ್ ಮಾಡ್ಕೊಡ್ಬೇಕು. ಯಾಕಂದ್ರೆ ನಾವು ಜನಸಂಪರ್ಕ ಸಭೆಯಲ್ಲಿ ಕೊಟ್ಟಂತ ಅರ್ಜಿನ ಅವ್ರು ತಗೊಂಡಿಲ್ಲ. ಸಾಮಾನ್ಯರು ಕೊಟ್ಟಂತ ಅರ್ಜಿನ ಯಾರು ತಗೋಬೇಕು? ಅವ್ರು ಯಾರೋ ಒಬ್ಬರಿಗೆ MLA ಅಲ್ಲ, ನಮ್ಮ ತಾಲೂಕಿನ ಎಲ್ಲ ಜನಗಳಿಗೂ MLA ಅವರು. ಅವರು ಬೇಕು ಅಂತ ಹೇಳಿ ನಮ್ಮ ಅರ್ಜಿನ ತಗೊಂಡಿಲ್ಲ. ಅದಕ್ಕೆ ನನ್ನ ಹತ್ರ ದಾಖಲಾತಿ ಐತೆ, ಅವ್ರು ಮಾತಾಡಿರೋ ವಿಡಿಯೋ ಕೂಡ ಐತೆ, ಆ ಸಭೆಯಲ್ಲೇ ಹೇಳಿದ್ದಾರೆ. ಬಟ್ ಇದುವರೆಗೂ ಯಾವುದೇ ರೀತಿ ಅಂತ ಕ್ರಮ ತಗೊಂಡಿಲ್ಲ ಅವರು. ಇದಕ್ಕೆ ನೇರ ಕಾರಣ ಗಣಿಗ ರವಿ ಅವರು. ಅವ್ರ ಕುಮ್ಮಕ್ಕು ಮತ್ತೆ ಈ ಪಂಚಾಯತಿ ಅಧಿಕಾರಿಗಳ ಸಹಾಯದಿಂದನೇ ಇವರು ಇಷ್ಟುವರೆಗೂ ಮುಂದುವರೆದ್ರು. ಒಂದು ಪಂಚಾಯತಿ ಆದೇಶನ ಉಲ್ಲಂಘನೆ ಮಾಡಿ ಅವರು ಒಂದು ಕನ್ಸ್ಟ್ರಕ್ಷನ್ ಮಾಡ್ತಾರೆ ಅನ್ನೋದಾದ್ರೆ ಆ ವ್ಯಕ್ತಿ ಎಷ್ಟು ದೊಡ್ಡವನು, ಅವ್ರಿಗೆ ಯಾವ್ದು ಕುಮ್ಮಕ್ಕಿದೆ ಅನ್ನೋದನ್ನ ನಾನು ಈ ಮೀಡಿಯಾ ಮುಖಾಂತರ ಕೇಳ್ಕೊಂತೀನಿ. ಈಗೇನು ಅಧಿಕಾರಿಗಳಿಗಿನ್ನ ಕಾನೂನಿಗಿನ್ನ ದೊಡ್ಡ ವ್ಯಕ್ತಿ ಯಾರಾದರೂ ಇದ್ದಾರಾ ನಮ್ಮ ಸಂವಿಧಾನದಲ್ಲಿ? ಸಂವಿಧಾನದ ಆದೇಶನ ಒಂದು ಪಂಚಾಯತಿ ರೆಜುಲೇಷನ್ ಮಾಡಿರೋಂಥ ಒಂದು ಆದೇಶನವನ್ನು ಮೀರಿ, ಇವ್ರು ನೋಟಿಸ್ ಕೊಟ್ಟಿದ್ದಂತೂ ಮೀರಿ ಅವ್ರು ರಾತ್ರೋರಾತ್ರಿ ಬಂದು ಮೋಲ್ಡು ಮತ್ತೊಂದು ಕನ್ಸ್ಟ್ರಕ್ಷನ್ ಗೋಡೆಗಳು ಕಟ್ತಾರೆ ಅಂದರೆ ಆ ವ್ಯಕ್ತಿಗೆ ಯಾವ ಕುಮ್ಮಕ್ಕಿರ್ಬೋದು? ಇದಕ್ಕೆ ನಾವು ಜಿಲ್ಲಾಧಿಕಾರಿಗಳಿಗೂ ನಾವು ಇದು ಕೊಡ್ತೀವಿ. ನಮಗೆ VO ಸಾಹೇಬರು ಇಲ್ಲಿಗೆ ಬರಬೇಕು. EO ಮತ್ತು CO ಬಂದು ನಮಗೆ ಇಲ್ಲಿ ಸ್ಥಳದಲ್ಲೇ ಆದೇಶ ಮಾಡಬೇಕು. ಅವರು ಆದೇಶ ಮಾಡೋವರೆಗೂ ನಾವು ಇಲ್ಲಿ ಸೇರಿರೋರು ಯಾರೂ ಕೂಡ ನಾವೆಲ್ಲೂ ಹೋಗೋದಿಲ್ಲ. ನಮಗೆ ಅವ್ರು ಯಾಕೆ ನಮಗೆ ಪಂಚಾಯತಿ ಮೇಲೆ ನಮ್ಗೆ ವಿಶ್ವಾಸನೇ ಹೋಗ್ಬಿಟ್ಟಿದೆ. ಬರೀ ಆರೈಕೆಗಳ ಉತ್ತರಗಳು ಕೊಡ್ತಾರೆ. ಅವ್ರು ಬಂದು ನಮ್ಗೆ ಹೇಳೋ ತನಕ ನಾವು ಇಲ್ಲಿ ಯಾರೂ ಕದಲೋದಿಲ್ಲ. ನಾವು 3 ದಿನ ಅಲ್ಲಿ 4 ದಿನ ಅಲ್ಲಿ ಇಲ್ಲೇ ಇರ್ತೀವಿ. ಇದಕ್ಕೆ ನೇರ ಕಾರಣ ನೀವು ಹೇಳ್ತಾ ಇದ್ದಲ್ಲ, ನಮ್ಮ ಮಂಡ್ಯ ಶಾಸಕರೇ ಇದಕ್ಕೆ ನೇರ ಕಾರಣ. ಅವರೇ ಬಂದು ಉತ್ತರ ಕೊಡ್ಬೇಕು ಇದಕ್ಕೆ.
ಇಬ್ರು ಡಮ್ಮಿ ಡಮ್ಮಿ ಅವ್ರು ಇಲ್ಲಿ.